ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇರುವಂಥದ್ದು ನಮ್ಮ 5 ಕೋರಿಕೆಗಳನ್ನು ಅಮ್ಮ ನೆರವೇರಿಸ್ತಾಳೆ. ಹಾಗಾಗಿ ನಮ್ಮ 5 ಕೋರಿಕೆಗಳನ್ನು ಬರೆದು 555 ಅಂತ ಬರೆದು ನಾವು ರಾತ್ರಿ ಮಲಗುವಾಗ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ 5 ದಿನದಲ್ಲಿ ನಿಮ್ಮ ಕೋರಿಕೆಗಳು, 5 ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ಒಂದಲ್ಲ ಎರಡಲ್ಲ, ನಾನಿಲ್ಲಿ 5 ಕೋರಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ 5 ಕೋರಿಕೆಗಳನ್ನು ಬರೆದು ನೀವು ಅದನ್ನು ಅಮಾವಾಸ್ಯೆಯ ದಿನ ರಾತ್ರಿ ಬರೀಬೇಕಾಗತ್ತೆ. ನಮಗೆ 26ನೇ ತಾರೀಕು ರಾತ್ರಿ ಪೂರ್ತಿಯಾಗಿ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಈ ದಿನ ನೀವು ಅಮಾವಾಸ್ಯೆಯ ದಿನ ಬರೆಯೋದು, ಅಥವಾ ಅಮಾವಾಸ್ಯೆ ದಿನ ನನಗೆ ಬರೆಯೋಕ್ಕಾಗಲಿಲ್ಲ, ಪೀರಿಯಡ್ಸ್ ಇತ್ತು ಅಥವಾ ನಾನ್ ವೆಜ್ ತಿಂದೆ ಅನ್ನೋರು ನೀವು ಬೇರೆ ಯಾವ ದಿನ ಬರೀಬೋದು ಅನ್ನೋದಾದರೆ ಮಂಗಳವಾರ ಕೂಡ ಶುರು ಮಾಡ್ಬೋದು, ಶುಕ್ರವಾರ ಶುರು ಮಾಡ್ಬೋದು, ಅಮಾವಾಸ್ಯೆಯ ದಿನ, ಹುಣ್ಣಿಮೆ ದಿನ, ಪಂಚಮಿ ದಿನ, ಹಾಗೆಯೇ ಅಷ್ಟಮಿ ದಿನಗಳಲ್ಲಿ ಶುರು ಮಾಡಬೇಕಾಗತ್ತೆ. ನಾವು ಶುರು ಮಾಡೋದು ಮಾತ್ರ ಈ ದಿನಗಳಲ್ಲೇ ಶುರು ಮಾಡಬೇಕು ಸ್ನೇಹಿತರೆ. ಹಾಗಾಗಿ ನಮಗೆ ಈ ಸಾರಿ 26ನೇ ತಾರೀಕು ಸೋಮವಾರ ರಾತ್ರಿ ಪೂರ್ತಿಯಾಗಿ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಅಮಾವಾಸ್ಯೆಯ ದಿನ ನಮ್ಮ 5 ಕೋರಿಕೆಗಳನ್ನು ಬರೆದು ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ. ವಾರಾಹಿ ಅಮ್ಮನ ಮಂತ್ರಗಳನ್ನು ಹೇಳ್ಕೊಬೇಕಂದ್ರೆ ಅಥವಾ ಪೂಜೆಯನ್ನು ಮಾಡಬೇಕಂದ್ರೆ ನೀವು ಯಾವುದೇ ಒಂದು ಕೆಟ್ಟ ಉದ್ದೇಶವನ್ನು ಏನಾದರೂ ಹೊಂದಿದರೆ ಅಥವಾ ಯಾರನ್ನಾದರೂ ಕೆಟ್ಟದಾಗಿ ಭಾವಿಸಿದರೆ ಯಾವುದೇ ಕಾರಣಕ್ಕೂ varahi Devi ಅಂತಹ ಸಂದರ್ಭದಲ್ಲಿ ಅನುಗ್ರಹಿಸೋದೇ ಇಲ್ಲ. ಅವಳು ನಿಮ್ಮನ್ನು ಶಿಕ್ಷಿಸ್ತಾಳೆ ಹೊರತು ಯಾವುದೇ ಕಾರಣಕ್ಕೂ ರಕ್ಷಿಸಲ್ಲ. ಅದಕ್ಕೋಸ್ಕರ ನಾವು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ವಾರಾಹಿ ಅಮ್ಮನನ್ನು ಪೂಜಿಸಿದ್ರೆ ಖಂಡಿತ ವಾರಾಹಿ ಅಮ್ಮ ಎಲ್ಲರನ್ನೂ ರಕ್ಷಿಸ್ತಾಳೆ, ನಿಮ್ಮ ಆಸೆಗಳನ್ನು ಕೂಡ ಈಡೇರಿಸ್ತಾಳೆ ಅಂತಲೇ ಹೇಳ್ಬೋದು. ವಾರಾಹಿ ಅಮ್ಮನ ಬಗ್ಗೆ ಹೇಳೋದಾದರೆ, ರಾಕ್ಷಸ ರಾಜ ಹಿರಣ್ಯಕಶ್ಯಪನ ಕೊಂದು ನಂತರ ಭಗವಾನ್ ನರಸಿಂಹನನ್ನು ಸಮಾಧಾನಪಡಿಸಲು ವಾರಾಹಿ ಅಮ್ಮನನ್ನು ಸೃಷ್ಟಿಸಲಾಯಿತು ಅಂತಲೇ ಹೇಳಲಾಗುತ್ತೆ. ದೇವಿಯು ಭಗವಂತನ ಮಡಿಲಲ್ಲಿ ಕುಳಿತು ಅವನನ್ನು ಸಮಾಧಾನಪಡಿಸಿದಳು. ನಂತರ ಅವಳು ಸ್ವರ್ಗಕ್ಕೆ ಮರಳಿದಳು ಅಂತಲೇ ಹೇಳ್ಬೋದು. ಇನ್ನು ವಾರಾಹಿ ದೇವಿಯು ಭಗವಾನ್ ನರಸಿಂಹನನ್ನು ಶಾಂತಗೊಳಿಸಿದಂತೆ ನಿಜವಾದ ಭಕ್ತಿಯಿಂದ ಪೂಜಿಸುವವರನ್ನು ಅವಳು ಶಾಂತಗೊಳಿಸ್ತಾಳೆ. ವಾರಾಹಿ ಅಮ್ಮನ ನೋಟವು ಉಗ್ರವಾಗಿರ್ಬೋದು, ಆದರೆ ಅವಳ ಹೃದಯದಿಂದ ಬಂದ ಮಗು. ಅವಳು ಯಾವಾಗಲೂ ತನ್ನ ಭಕ್ತರ ಬಗ್ಗೆ ಕರುಣೆ ಮತ್ತು ಪ್ರೀತಿಯನ್ನು ತುಂಬಿರ್ತಾಳೆ ಅಂತಲೇ ಹೇಳ್ಬೋದು. ಶುದ್ಧ ಭಕ್ತಿ ಮತ್ತು ಹೃದಯದಿಂದ ಕೇಳಿದ್ರೆ ಅವಳು ತನ್ನ ಭಕ್ತರ ಪ್ರತಿಯೊಂದು ಆಸೆಗಳನ್ನು ಪೂರೈಸ್ತಾಳೆ, ಆಸೆಗಳನ್ನು ಈಡೇರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ಅಮ್ಮನನ್ನು ನಾವು ಬೇಡ್ಕೊಬೇಕಂದ್ರೆ ಯಾವುದೇ ಒಂದು ಕೆಟ್ಟ ಉದ್ದೇಶವನ್ನು ಇಟ್ಕೊಬಾರ್ದು. ಯಾವಾಗಲೂ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನಾವು ಕೇಳಿದ್ರೆ ಅಮ್ಮ ಖಂಡಿತ ಎಲ್ಲರ ಆಸೆಗಳನ್ನು ಪೂರೈಸ್ತಾಳೆ, ಎಲ್ಲರ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಈ ಸಾರಿ ಬಂದಿರುವಂಥ ಜ್ಯೇಷ್ಠ ಅಮಾವಾಸ್ಯೆ ನಮಗೆ 26ನೇ ತಾರೀಕು ಮಧ್ಯಾಹ್ನ ಶುರುವಾಗಿ 27ನೇ ತಾರೀಕು ಬೆಳಗಿನ 8:30ಗೆ ಮುಗಿಯುತ್ತೆ. ಅದಕ್ಕೋಸ್ಕರ 26ನೇ ತಾರೀಕು ಪೂರ್ತಿಯಾಗಿ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ದಿನ ರಾತ್ರಿ ನಾವು ಇನ್ನೇನು ಊಟ ಎಲ್ಲ ಮುಗಿಸಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಒಂದು ಪೇಪರ್ ಮತ್ತು ಒಂದು ಪೆನ್ನನ್ನು ತೊಗೊಬೇಕಾಗತ್ತೆ. ರೂಲ್ಡ್ ಪೇಪರ್ ಆದರೂ ಪರವಾಗಿಲ್ಲ, ಅನ್ರೂಲ್ಡ್ ಪೇಪರ್ ಆದರೂ ಪರವಾಗಿಲ್ಲ, ಬ್ಲ್ಯಾಕ್ ಪೆನ್ನಲ್ಲಿ ಬರೆಯೋಕ್ಕೆ ಹೋಗಬೇಡಿ. Blue pen, red pen, green pen, ಈ ಮೂರು ಪೆನ್ನುಗಳಲ್ಲಿ ಯಾವ ಪೆನ್ನಲ್ಲಾದರೂ ಬರಿಬೋದು. ಇನ್ನು ನೀವು ಬೆಡ್ರೂಮಲ್ಲೇ ಕೂತ್ಕೊಂಡಾದರೂ ಬರಿಬೋದು ಅಥವಾ ಹಾಲಲ್ಲಾದರೂ ಕೂತ್ಕೊಂಡು ಬರಿಬೋದು. ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಒಂದು ಸ್ವಲ್ಪ ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಅಂತಂದರೆ ಅನುಲೋಮ ವಿಲೋಮವನ್ನು ಮಾಡಿ ನಂತರ ಆ ಪೇಪರನ್ನು ತೊಗೊಂಡು ಪೇಪರ್ ಮೇಲೆ ಈ ರೀತಿಯಾಗಿ ನಿಮ್ಮ 5 ಕೋರಿಕೆಗಳನ್ನು ಬರೀಬೇಕಾಗತ್ತೆ. ಅಂದರೆ ನೀವು ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು. ಅಂತಂದರೆ ನನಗೆ ಈಗ ನನ್ನ ಮಕ್ಕಳು ನನ್ನ ಮಾತು ಕೇಳಿದ್ದಾರೆ ಅನ್ನೋದಾಗಲಿ, ನನಗೆ ಸಾಲ ತೀರಿದೆ ಅನ್ನೋದಾಗಲಿ, ಈ ರೀತಿಯ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕಾಗತ್ತೆ. ನಾನಿಲ್ಲಿ ಯಾವ ರೀತಿಯಾಗಿ ಬರೆದಿದ್ದೀನಿ, ಎಕ್ಸಾಂಪಲ್ ಈ ರೀತಿಯಾಗಿ ಬರೆದು ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಕೋರಿಕೆ ಇದೆಯೋ ಅದನ್ನು ಬರ್ಕೊಬೇಕಾಗತ್ತೆ. ನಾನೇ ಬರೆದಿರೋದನ್ನೇ ಬರೀಬೇಕು ಅಂತಿಲ್ಲ ಸ್ನೇಹಿತರೆ. ನಿಮ್ಮ ಕೋರಿಕೆಗಳು 5 ಏನು ಕೋರಿಕೆ ಇರುತ್ತಲ್ಲ, 5 ಕೋರಿಕೆಗಳನ್ನು ಬರಿಬೇಕಾಗತ್ತೆ. ಮೊದಲು ನಾನಿಲ್ಲಿ ಓಂ varahi Deviಯೇ ನಮಃ ಅಂತ ಬರೆದಿದ್ದೀನಿ. ಇದನ್ನು ಬರೀಲೇಬೇಕಾಗತ್ತೆ. ಮೊದಲು ಓಂ varahi Deviಯೇ ನಮಃ ಅಂತ ಬರೆದು ಶುರು ಮಾಡಬೇಕಾಗತ್ತೆ. ಅಮ್ಮನನ್ನು ಸ್ಮರಣೆ ಮಾಡ್ತಾ ಭಕ್ತಿ ಶ್ರದ್ಧೆಯಿಂದ ನೀವು ನಂಬಿಕೆಯಿಂದ ನನ್ನ 5 ಕೋರಿಕೆಗಳು ನೆರವೇರುತ್ತೆ ಅಂತ ಹೇಳ್ಕೊತ ನೀವು ಬರೀಬೇಕಾಗತ್ತೆ. ನಾನಿಲ್ಲಿ ಕನ್ನಡದಲ್ಲಿ ಬರೆದಿದ್ದೀನಿ, ನಿಮ್ಗೆ ಯಾವ ಭಾಷೆ ಬರುತ್ತೋ ಆ ಭಾಷೆಯಲ್ಲಿ ಬರಿಬೋದು. ಅಂತಂದರೆ ಈಗ ಓಂ varahi Deviಯೇ ನಮಃ ಅನ್ನೋದನ್ನು ನೀವು ಇಂಗ್ಲೀಷಲ್ಲಿ ಬರಿಬೋದು, ಹಿಂದಿಲಿ ಬರಿಬೋದು, ತೆಲುಗು, ತಮಿಳು, ಮರಾಠಿ, ನಿಮ್ಮ ಭಾಷೆ ಯಾವುದು, ಮಾತೃಭಾಷೆ ಯಾವುದಿದೆಯಲ್ಲ ಅದರಲ್ಲಿ ಬರಿಬೇಕಾಗತ್ತೆ. ನಾನಿಲ್ಲಿ ಕನ್ನಡದಲ್ಲಿ ಬರೆದಿದ್ದೀನಿ. ಕೆಳಗಡೆ 5 5 5 ಅಂತ 555 ಈ ರೀತಿಯಾಗಿ 5 ಕಡೆ ಬರ್ಕೊಂಡಿದ್ದೀನಿ ನೋಡಿ. ಮೇಲೆ 2 ಕಡೆ, ಮಧ್ಯದಲ್ಲಿ ಒಂದು ಸರಿ, ಮತ್ತು ಕೆಳಗಡೆ 2 ಕಡೆ ಈ ರೀತಿಯಾಗಿ ಬರ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ನಾನು ಈಗ ಏನು ಬರಿತಾ ಇದ್ದೀನಿ ಅನ್ನೋದಾದರೆ, ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕಾಗತ್ತೆ. ಅದಕ್ಕೋಸ್ಕರ ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ ಬರೆದಿದ್ದೀನಿ. ಇನ್ನು ಎರಡನೇದಾಗಿ ನನ್ನ ಮಕ್ಕಳು ನನ್ನ ಮಾತು ಕೇಳುತ್ತಾರೆ ಅಂತ ಬರೆದಿದ್ದೀನಿ. ನಿಮಗೆ ಏನು ಬೇಕೋ ಅದನ್ನು ನೀವು ಬರ್ಕೊಬೇಕಾಗತ್ತೆ ಸ್ನೇಹಿತರೆ. ಇದನ್ನೇ ಬರಿಬೇಕು ಅಂತಿಲ್ಲ, ನಿಮ್ಮ ಕೋರಿಕೆ ಏನಿರುತ್ತೆ ಅದನ್ನು ಬರಿಬೇಕಾಗತ್ತೆ. ಅಂದರೆ ಒಂದೇ ಲೈನಲ್ಲಿ ಚಿಕ್ಕದಾಗಿ ಬರಿಬೇಕಾಗತ್ತೆ. ಇನ್ನು ಮೂರನೇದಾಗಿ ನನ್ನ ಸಾಲ ಪೂರ್ತಿ ತೀರಿದೆ ಅಂತ ಬರೆದಿದ್ದೀನಿ. ನೀವು ಯಾರಿಗೆ ಸಾಲ ಕೊಟ್ಟಿದ್ದೀರಾ ಆ ಸಾಲವನ್ನು ನೆನೆಸ್ಕೊಂಡು ನಾನೀಗ ಸಾಲ ಮಾಡಿದ್ದೀನಿ, ನನ್ನ ಸಾಲ ಪೂರ್ತಿಯಾಗಿ ತೀರಿದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ನೀವು ಇದನ್ನು ಬರೀಬೇಕಾಗತ್ತೆ. ಇನ್ನು ನಾನು ವಿದೇಶಕ್ಕೆ ಹೋಗಿದ್ದೇನೆ ಅಂತ ಬರೆದಿದ್ದೀನಿ. ನಿಮ್ಮ ಕೋರಿಕೆ ಏನಿರುತ್ತೆ ಅದನ್ನು ಬರೀಬೇಕಾಗತ್ತೆ.
ಇನ್ನು ಕೊನೆಯದಾಗಿ ನಮ್ಮ ಮನೆಯಲ್ಲಿ ಅಂದರೆ ನನ್ನ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ ಅಂತ ಬರಿತಾಯಿದ್ದೀನಿ. ಹಾಗಾಗಿ ನಿಮ್ಮ ಕೋರಿಕೆ ಐದನೇದೇನಿದೆ ಅದನ್ನು ಬರೀಬೇಕಾಗತ್ತೆ. ನೋಡಿ, ನಾನಿಲ್ಲಿ 5 ಕೋರಿಕೆಗಳನ್ನು ನನಗೇನು ಬೇಕೋ ನಾನು ಬರ್ಕೊಂಡಿದ್ದೀನಿ. ನಿಮಗೇನು ಇದೆ, ನಿಮ್ಮ ಕೋರಿಕೆ ಏನಿದೆ ಅದನ್ನು ನೀವು ಈ ರೀತಿಯಾಗಿ ಪ್ರೆಸೆಂಟ್ ಟೆನ್ಸ್ನಲ್ಲಿ ಬರ್ಕೊಬೇಕಾಗತ್ತೆ. ಬರೆದು ಫೋಲ್ಡ್ ಮಾಡ್ಕೊಂಡು ಯಾವ ಕಡೆ ಆದರೂ 5 ಮೇಲಾದರೂ ಬರ್ಬೋದು ಅಥವಾ ಇದು ಬರೆದಿರೋದಾದರೂ ಮೇಲೆ ಬರ್ಬೋದು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಫೋಲ್ಡ್ ಮಾಡಿ ನೀವು ಇದನ್ನು ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಇದನ್ನು ಅಮಾವಾಸ್ಯೆಯ ದಿನ ನೀವು ಸೋಮವಾರ 26ನೇ ತಾರೀಕು ನೀವು ಈ ರೀತಿಯಾಗಿ ಬರೆದು ನಂತರ ನೀವು ಇದನ್ನು ಹೇಳ್ಕೊಬೇಕು. 5 5 ಟೈಮ್ಸ್ ಹೇಳ್ಕೊಬೇಕು. ನೀವು ಏನು ಬರೆದಿದ್ದೀರಲ್ಲ ಇದನ್ನು 5 ಸಾರಿ ಹೇಳ್ಕೊಂಡು ನಂತರ ಅದನ್ನು ಫೋಲ್ಡ್ ಮಾಡಿ, ಡಬಲ್ ಫೋಲ್ಡ್ ಆದರೂ ಪರವಾಗಿಲ್ಲ ಅಥವಾ ತ್ರಿಬಲ್ ಫೋಲ್ಡ್ ಆದರೂ ಪರವಾಗಿಲ್ಲ, ಫೋಲ್ಡ್ ಮಾಡಿ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇನ್ನು ಪ್ರತಿ ದಿನವೂ ಅಂದರೆ 5 ದಿನಗಳ ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತೀರಲ್ಲ, ಈಗ 26ನೇ ತಾರೀಕು ಬರೆದಿರ್ತೀರ, 5 ಸಾರಿ ಹೇಳ್ಕೊಂಡಿರ್ತೀರ, ಮಲಗ್ತೀರ. ಇನ್ನು 26ನೇ ತಾರೀಕು ರಾತ್ರಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಮತ್ತೆ ಆ ಚೀಟಿಯನ್ನು ತೆಗೆದು ನೀವೇನು ಬರೆದಿರ್ತೀರ ಅದನ್ನು ಮತ್ತೆ 5-5 ಸಾರಿ ಒಂದೊಂದು ಲೈನನ್ನು 5-5 ಸಾರಿ ಹೇಳ್ಕೊಬೇಕಾಗತ್ತೆ. ಈಗ ನಾನು ಮೊದಲನಾಗಿ ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ ಬರ್ತಿದ್ದೀನಲ್ಲ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ 5-5 ಸಾರಿ ಒಂದೊಂದು ಲೈನನ್ನು 5-5 ಸಾರಿ ಹೇಳಿ ನಂತರ ನೀವು ಫೋಲ್ಡ್ ಮಾಡಿ ಮತ್ತೆ ದಿಂಬಿನ ಕೆಳಗಡೆ ಇಡಬೇಕಾಗತ್ತೆ. ಆ ದಿಂಬಿನ ಕೆಳಗಡೆ ಇಡೋದಕ್ಕೂ ಮೊದಲು ನೀವು ವಾರಾಹಿ ಅಮ್ಮನನ್ನು ಬೇಡಿಕೊಂಡು ನನಗೆ ಪೂರ್ತಿಯಾಗಿ ನಾನು ಏನು ಬರ್ದಿದ್ದೀನಿ ಸಂಪೂರ್ಣವಾಗಿ ನನ್ನ ಕೋರಿಕೆ ನೆರವೇರಿದೆ ಅಂತ ಅಂದ್ಕೊಂಡು ನೀವು ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕಾಗತ್ತೆ. 5 ದಿನ ಪೂರ್ತಿಯಾಗಿ ಆಗಬೇಕು. 6ನೇ ದಿನ ನಮಗೆ 6ನೇ ದಿನ ಬಂದು ಶನಿವಾರ 31ನೇ ತಾರೀಕು 6ನೇ ದಿನ ಆಗುತ್ತೆ. ಸಾರಿ ನಮಗೆ ಅಮಾವಾಸ್ಯೆ 26ನೇ ತಾರೀಕು ಬಂದಿರುತ್ತೆ. ಹಾಗಾಗಿ 26ನೇ ತಾರೀಕು ನೀವು ರಾತ್ರಿ ಬರೆದ್ರೆ ನಿಮಗೆ 6ನೇ ದಿನ ಬಂದು ಶನಿವಾರ 31ನೇ ತಾರೀಕು ಆಗುತ್ತೆ. 31ನೇ ತಾರೀಕು ನೀವು ಬೆಳಗ್ಗೆ ಅಥವಾ ಸಾಯಂಕಾಲ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಸ್ನಾನ ಆದ ನಂತರ ಪೂಜೆ ಆದ ನಂತರ ನೀವು ಇದನ್ನು ಸುಟ್ಟು ಯೂನಿವರ್ಸಲ್ಗೆ ಓದಬೇಕಾಗತ್ತೆ. ಒಂದು ಮ್ಯಾಚ್ ಬಾಕ್ಸ್ ಸಹಾಯದಿಂದ ಈ ಏನು ಪೇಪರ್ ಇರುತ್ತಲ್ಲ, ಈ ಪೇಪರನ್ನು ಸುಟ್ಟು ನೀವು ಯೂನಿವರ್ಸಲ್ಗೆ ಊದಿ ಆಚೆಯ ಬಾಲ್ಕನಿಲಾಗಲಿ ಅಥವಾ ಟೆರಸ್ ಮೇಲೆ ಹೋಗಿ ಆ ಬೂದಿ ಏನು ಬರುತ್ತೆ, ಸುಟ್ಟಲ್ಲಿ ಬೂದಿ ಬರುತ್ತಲ್ಲ, ಪೂರ್ತಿಯಾಗಿ ಆ ಪೇಪರ್ ಪೂರ್ತಿಯಾಗಿ ಸುಡಬೇಕು. ಸುಟ್ಟಿದ್ದಾದಮೇಲೆ ಆ ಬೂದಿ ಏನು ಬರುತ್ತಲ್ಲ, ಆ ಬೂದಿಯನ್ನು ಆಚೆ ತೊಗೊಂಡೋಗಿ ಹೊರಗಡೆ ಯೂನಿವರ್ಸಲ್ಗೆ ಊದಬೇಕಾಗತ್ತೆ. ಯೂನಿವರ್ಸಲ್ಗೆ ಊದಿ thank you universal, thank you, thank you so much ಅಂತ ಯೂನಿವರ್ಸಲ್ಗೆ thanks ಹೇಳಬೇಕಾಗತ್ತೆ. ಈ ರೀತಿಯಾಗಿ ಮಾಡೋಷ್ಟರಲ್ಲೇ 5 ದಿನದಲ್ಲೇ ನಿಮ್ಮ ಕೋರಿಕೆ ನೀವೇನು ಅಲ್ಲಿ ಬರೆದಿರ್ತೀರಲ್ಲ ಪ್ರೆಸೆಂಟೆನ್ಸಲ್ಲಿ, ಆ ಎಲ್ಲ ಕೋರಿಕೆಗಳು ಕೂಡ ಇರುತ್ತೆ ಸ್ನೇಹಿತರೆ. ನೀವು ಮಿಸ್ ಮಾಡದೆ ಈ ಸಾರಿ ಅಮಾವಾಸ್ಯೆಯ ದಿನ ಮಾಡಿ. ಅಕಸ್ಮಾತ್ ಈ ಸಾರಿ ಅಮಾವಾಸ್ಯೆ ನಾನು ಪೀರಿಯಡ್ಸ್ ಆಗಿತ್ತು, ಇದನ್ನು ಬರೀಬೇಕಂದ್ರೆ ಯಾವುದೇ ಕಾರಣಕ್ಕೂ ಪೀರಿಯಡ್ಸ್ ಆಗಿರಬಾರ್ದು, ಹಾಗೆಯೇ ನಾನ್ ವೆಜ್ ತಿಂದು ಕೂಡ ಇದನ್ನು ಬರೀಬಾರ್ದು. ಅದಕ್ಕೋಸ್ಕರ ನೀವು ಈ ಸರಿ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಯಾವಾಗಲಾದರೂ ಅಮಾವಾಸ್ಯೆಯ ದಿನ ಬರೀರಿ, ಅಥವಾ ಮಂಗಳವಾರ ದಿನ. ನೆಕ್ಸ್ಟು ಮಂಗಳವಾರ ನಮಗೆ ಈಗ ಸೋಮವಾರ ಅಮಾವಾಸ್ಯೆ ಇರುತ್ತೆ. ಸೋಮವಾರ ಬರೆಯೋಕ್ಕಾಗಲಿಲ್ಲ ಅನ್ನೋರು ನೀವು ಮಂಗಳವಾರ ರಾತ್ರಿ ಕೂಡ ಬರಿಬೋದು. ಏಕೆಂದರೆ ಮಂಗಳವಾರ ಬಂದಿರುತ್ತಲ್ಲ, ಹಾಗಾಗಿ ಟ್ಯೂಸ್ಡೇ ಕೂಡ ನೀವು ಬರಿಬೋದು ಅಥವಾ ಫ್ರೈಡೇ ಬರಿಬೋದು. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಶುರು ಮಾಡ್ಬೋದು. ಹಾಗೆಯೇ ನಿಮಗೆ ಪಂಚಮಿ ಅಷ್ಟಮಿ ದಿನಗಳಲ್ಲಿ ಕೂಡ ಶುರು ಮಾಡ್ಬೋದು. ಶುರು ಮಾಡಬೇಕಾಗಿರೋದು ಇಂತಹ ದಿನಗಳಲ್ಲೇ ಶುರು ಮಾಡ್ಬೋದು. ಆರನೇ ದಿನ 5 ದಿನ ಕಂಪ್ಲೀಟ್ ಆಗಬೇಕು. ನೀವು ಒಂದೇ ದಿನ ಬರೆಯೋದು ಸ್ನೇಹಿತರೆ, ಪ್ರತಿದಿನ ಬರೀಬೇಕು ಅಂತ ಇಲ್ಲ, ಒಂದು ದಿನ ಮಾತ್ರ ಬರಿಬೇಕಾಗತ್ತೆ. ಪ್ರತಿದಿನ ಅದನ್ನು ಒಂದೊಂದನ್ನು ಐದೈದು ಸರಿ ಹೇಳ್ಕೊಬೇಕು. ಅಂದರೆ ಒಂದನ್ನು 5 ಟೈಮ್ಸ್ ಹೇಳಿ ನಿಮ್ಮ ಅದನ್ನು ಫೋಲ್ಡ್ ಮಾಡಿ ಮತ್ತೆ ಮಲಗಬೇಕು. ಅಕಸ್ಮಾತು ನಮ್ಮ ಮನೇಲಿ ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ ಅಥವಾ ಹೊರಗಡೆಯಿಂದ ಯಾರೋ ರಿಲೇಷನ್ ಬರ್ತಾ ಇದ್ದಾರೆ, ದಿಂಬಿನ ಕೆಳಗಡೆ ಇಡೋಕ್ಕಾಗಲ್ಲ ಅನ್ನೋರು ಅದನ್ನು ಬೆಳಗ್ಗೆ ತೆಗೆದು ಯಾವುದಾದ್ರೂ ಒಂದು ಜಾಗದಲ್ಲಿ ಯಾವ ಕಬೋರ್ಡಲ್ಲೋ ಅಥವಾ ಒಂದು ಬಾಕ್ಸಲ್ಲೋ ಇಟ್ಟು ಮತ್ತೆ ರಾತ್ರಿ ಮಲಗಬೇಕಂದ್ರೆ ಮಾತ್ರ ನೀವು ದಿಂಬಿನ ಕೆಳಗಡೆನೇ ಇಟ್ಕೊಬೇಕಾಗತ್ತೆ. 5 ದಿನಗಳ ರಾತ್ರಿ ನಿಮ್ಮ ದಿಂಬಿನ ಕೆಳಗಡೆನೇ ಇರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ 5 ಕೋರಿಕೆಗಳು ಕೂಡ ನೆರವೇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಏಕೆಂದರೆ ಒಂದು ಲೈಕಿಂದ ನನಗೆ ಇನ್ನಷ್ಟು ಸ್ಫೂರ್ತಿ ಬರುತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಬೇಕು, ಅಮ್ಮನ ಮಂತ್ರಗಳನ್ನು ತಿಳಿಸ್ಕೊಡ್ಬೇಕು. ಹಾಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you. ಯಾರೆಲ್ಲ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಅಮ್ಮನ ಮಂತ್ರಗಳನ್ನು ಹೇಳ್ಕೊತಾ ಇದ್ದೀರಾ, ಎಲ್ಲರಿಗೂ ಅಮ್ಮನ ಕಡೆಯಿಂದ ನನ್ನ ಕಡೆಯಿಂದ thank you.